ಹೊಸ ವರ್ಷ ಆಚರಣೆ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಬಂದೋಬಸ್ತ್ ಹಿನ್ನೆಲೆಯಲ್ಲಿ ಸುಮಾರು 500ಗೂ ಹೆಚ್ಚು ಜನ ಪೊಲೀಸ್ನವರು, ಹೋಮ್ ಗಾರ್ಡ್ಸ್, DR ತುಕಡಿ ಮತ್ತು KSRP ತುಕಡಿಯನ್ನು ಈಗಾಗಲೇ ನಾವು ಡಿಪ್ಲಾಯ್ಮೆಂಟನ್ನು ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಏನು ನಮ್ಮದು ಆಚರಣೆ ಸಮಯದಲ್ಲಿ ಕೆಲವೊಬ್ಬರು ಓವರ್ ಸ್ಪೀಡಿಂಗ್ ಇಲ್ಲ ಜಾಲಿ ರೈಡ್ ಅಂತ ಬೇಗ ಹೋಗ್ತಾರೋ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಈಗಾಗಲೇ ನಾವು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸಸ್ ಮತ್ತು ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕೆ ಕೆಲವೊಂದು ಕಡೆ ಬ್ಯಾರಿಕೇಡಿಂಗನ್ನು ಹಾಕ್ಕೊಂಡಿದ್ದೀವಿ. ಮತ್ತು ನಾಳೆ ಏನು 31ನೇ ತಾರೀಕು ರಾತ್ರಿ ಏನಿರ್ತದೋ ಅವತ್ತೂ ಸಹ ಪೊಲೀಸ್ ಸಿಬ್ಬಂದಿ ಮತ್ತು ಪೊಲೀಸ್ ಆಫೀಸರ್ಸ್ ಎಲ್ಲ ಸ್ಪೆಷಲ್ ಗಸ್ತಲ್ಲಿ ಮಾಡ್ತಾ ಇರ್ತಾರೆ. ಜಿಲ್ಲಾ ಪೊಲೀಸ್ ವತಿಯಿಂದ ಸಾರ್ವಜನಿಕರಿಗೆ ವಿನಂತಿ ಏನಂತಂದರೆ, ಈ ಸಮಯದಲ್ಲಿ ಏನು ನಾವು ಆಚರಣೆ ಮಾಡ್ತೀವಿ, ಆ ಆಚರಣೆಯಲ್ಲಿ ಯಾವುದೋ ಪಬ್ಲಿಕ್ಕಿಗೆ ತೊಂದರೆ ಕೊಡದಂಗೆ ಆಚರಣೆ ಮಾಡಿ ಬೇಗ ಮನೆಗೆ ತೆರಳುವಂತೆ ತಮ್ಮಲ್ಲಿ ಕೋರಲಾಗಿದೆ. ಅದೇ ನಿಟ್ಟಿನಲ್ಲಿ ಈಗಾಗಲೇ ಏನು ಹೋಟೆಲ್ಸ್, ರಿಸಾರ್ಟ್ಸ್ ಮತ್ತು ಹೋಮ್ ಸ್ಟೇಸ್ ಇದೆ, ಅವ್ರ ಹತ್ರ ಅವ್ರ ಜೊತೆಗೆ ನಾವು ಮೀಟಿಂಗನ್ನು ಮಾಡಿ ಅವರು ಸಲಹೆ ಸೂಚನೆ ಕೊಟ್ಟಿದ್ದೀವಿ. ಆ ಸೂಚನೆ ಪ್ರಕಾರ ಅವರು ಏನು ಆಚರಣೆ ಮಾಡಿದ್ರು ಸಹ ಫಸ್ಟ್ ಬಂದು ಪೊಲೀಸ್ ಹತ್ರ ಪರ್ಮಿಷನ್ ತಗೊಂಡು ಆಮೇಲೆ ಆ ಸೆಲೆಬ್ರೇಷನ್ ಮಾಡಬೇಕು ಅಂತ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ. ಈ ಸಂಬಂಧಪಟ್ಟಂಗೆ ಜಿಲ್ಲಾ ಆಡಳಿತದ ಜೊತೆಗೆ ಮತ್ತು ಏನು ಅಬಕಾರಿ ಇಲಾಖೆ ಜೊತೆಗೆ ನಾವು ಮೀಟಿಂಗ್ ಮಾಡಿ ಸಂಬಂಧಪಟ್ಟ ರಿಸಾರ್ಟ್ಸ್ ಮತ್ತು ಹೋಮ್ ಸ್ಟೇಸ್ ಅವ್ರ ಜೊತೆಗೆ ರೆಗ್ಯುಲೇಷನ್ ಮತ್ತು ಮಾನಿಟ್ರಿಂಗ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಏನು ನಮಗೆ ಇಂಪಾರ್ಟೆಂಟ್ ಹೈವೇಸ್ ಪಾಯಿಂಟ್ಸ್ ಏನಿದೆಯೋ, ಸುಮಾರು ಹಾಸನ ಜಿಲ್ಲೆಯಲ್ಲಿ ಸುಮಾರು 200 ಕಿಲೋಮೀಟರ್ ಹತ್ರ ಹತ್ರ ಏನು ನ್ಯಾಷನಲ್ ಹೈವೇಸ್ ಬರುತ್ತೋ ಅದರಲ್ಲಿ ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕೆ ಮತ್ತು ಸ್ಪೀಡ್ ರೆಗ್ಯುಲೇಟ್ ಮಾಡೋಕ್ಕೆ ಮತ್ತು ಏನು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಇಲ್ಲ ವೀಲಿಂಗನ್ನು ಕಂಟ್ರೋಲ್ ಮಾಡೋಕ್ಕೆ ಮತ್ತು ತಡೀಲಿಕ್ಕೆ ನಮ್ಮ ಆಫೀಸರ್ಸ್ ಮತ್ತು ಸ್ಪೆಷಲ್ ಟೀಮನ್ನು ನೇಮಕ ಮಾಡಿ ಮತ್ತು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸನ್ನು ಕಡಿಮೆ ಮಾಡೋಕ್ಕೆ ನಾವು ಎಲ್ಲ ಕ್ರಮವನ್ನು ಕೈಗೊಂಡಿದ್ದೀವಿ.